ಮಾಡಿದೆವು.
ಅದಕ್ಕೆ ಸಿದ್ದಪ್ಪಣ್ಣ ಗಡಿಬಿಡಿ ಮಾಡಿದ ಇರ್ಲಿ ಅಷ್ಟೇ ಆಗ ನೀನು ಇರ್ಲಿ ಇರ್ಲಿ ಸಮಾಧಾನ ಮಾಡ್ಕೊಯಪ್ಪ.
ಏನಾಗ್ಯದ ಮಂಜ?
ಯಾಕಂತ ಕೇಳಿದ್ರ ಗಡಬಡಕ್ ಬಿದ್ರೆ ಹಿಂಗ ಆಗತ್ತ ಬಾಯಿ.
ಯಾಕ್ರಿಪ್ಪ? ಆಹಾ, ಹೌದು.
ಹೌದಿಲ್ಲ? ಒಟ್ಟ ಗಡಬಡಕ್ ಬೀಳಕ್ ಹೋಗ್ಬೇಡ. ಜಂಬಿ ಹುಡುಗನ್ ಜೋಡಿ ಯಾರು ಶಾಂತ್ಲೆ ಕಾರ್ಯಕ್ರಮ ಮಾಡ್ತೀರಿ, ಯಾರು ಶಾಂತ್ಲೆ ಹಾಡ್ತೀರಿ, ಕರ್ಕೊಂಡ್ ಬೆಳ್ತಾನ ಜಕ್ಕೊಂಡ್ ಹೊಕ್ಕಾನ.
ಹಾ,
ಗಡಬಡಕ್ ಬಿದ್ರಿ
ನಿಮ್ಮನ್ನ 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 ಏನ್ ಹೇಳಿ?
ಸರಳ. ಹೌದಿಲ್ಲ?
ಹಾ,
ಹೊಳಿಗೆ ಹಳ್ಳಕ್ಕ ಮನಿಗೆ ಹಳ್ಳಕ್ಕ.
ಚಾಲೋ ನನ್ನ.
ಯಾಕಂತ ಕೇಳಿದ್ರ ಒಂದು ಉದಾಹರಣೆ ಹೇಳಿದ್ರ ಅವರು.
ಯಾಕ್ರಿಪ್ಪ? ಏನ್ ಹೇಳ್ಯಾರು?
ಹೌದಿಲ್ಲ?
ಹಾ ಹಾ
ಏನೋ ಮಂಜು ನಮ್ಮ ಮಾಮ ಹಿರಿಯ ದನ ಕಾಯಕ್ ಹೋಗಿದ್ದ, ಆಕಳ ತಗೊಂಡ ಹೋಗಿದತ್ತ.
ಹಾ ಹಾ ಹಾ
ಆಕಳ ಅವತ್ತ ಹೋರಿ ಇಳಿತತ್ತ, ಏನೋ ಹೋರಿ ಹೊತ್ಕೊಂಡತ್ತ, ಅದ ಚೆನ್ನ ಒಳಗೆ ಹಾಕೊಂಡಿದ್ದಿಲ್ಲತ್ತ.
ಹಾ
ಆ ಹೋರಿ ನೋಡಿ ಮಂದಿ ನಗ್ತಿದ್ರತ್ತ, ಮನಿಗೆ ಬಂದತ್ತ, ಈಕೇನ ಹೋರಿ ಅಂದತ್ತ, ಇದು ನನ್ನ ಹೋರಿ ಅಂದತ್ತ. ಇಂಥ ಬ್ಯಾಡ.
ಎಲ್ಲ ಎಲ್ಲ ಹಳಿವಾಗ್ಯಾವು.
ಆ
ನಿಮಗಾರ ನಿಮಗ ಕರೆ ಅನಿಸ್ತತಿ.
ಈಗಿನ ವಾತಾವರಣದಾಗ ಎಂತ ಬಡವ್ರು ಅದಾರಂದ್ರು ಕಮ್ಮನು ಪ್ಯಾಂಟ್ ತೊಡ್ತಾರ ಈಗ.
ಹಾ ಹಾ ಹೌದೌದು.
ಹೌದಿಲ್ಲ?
ಹಾ,
ಇದನ್ನ ಏನ್ ಹೇಳಾಕತ್ತಿ ಕತಿ?
ಏನಂತ 3000 ರೂಪಾಯಿ ಕೊಟ್ಟು ಒಂದು ಪ್ಯಾಂಟ್ ತಂದು ಹಾಕೋತಾರ ಈಗಿನ ವಾತಾವರಣದಾಗ.
ಆ 3000 ರೂಪಾಯಿ ಒಂದು ಚಡ್ಡಿ. ಯಾಕಂದ್ರೆ ಮೊನ್ನೆ ಎಲ್ಲಾರು ನೋಡ್ರಿ ನೀವು ಇದ್ರಾಗ ಯೂಟ್ಯೂಬ್ ಮೊಬೈಲ್ದಾಗ ಅವ್ ಯಾವ ಬಿಗ್ ಬಾಸ್ ಒಳಗ ಸುರೇಶ್ ಯತ್ನಿ 3000ಕ್ಕೆ ಒಂದ ಹತ್ತ, ತಾವೆಲ್ಲ ನೋಡ್ರಿ ನೀವು ನೋಡ್ತೀರಿ ಮೊಬೈಲ್ದಾಗ.
ಹಾ ಹಾ ಹಾ
ಆ 3000ಕ್ಕೆ ಒಂದು ಹಾಕೊಳ್ಳೋ ನಾವು
ಹೌದೌದು. ಹಾ,
ಎಲ್ಲಾರು ನೋಡಕತ್ತಾರು. ಅದಕ್ಕ ಯಾಕಂದ್ರೆ ಹೇಳಿ ಬ್ಯಾಡ ಅಂತಲ್ಲ,
ನೀ ಅಟ್ಯಾಕ್ ತ್ರಾಸ ಮಾಡ್ಕೋತಿ ಕಪ್ಪಕ್ಕೋ ನಾ ಹೇಳ್ತೀವ.
ಸುಳ್ಳು ಹೇಳಿದ್ರು ಸತ್ಯದ ಬಾಯಿ ಮ್ಯಾಲ ಬಡ್ದಂಗಿರ್ಬೇಕ.
ಹೌದು, ಅಂತ ಸುಳ್ಳು ಹೇಳ್ಬೇಕ.
ಅಂತ ಸುಳ್ಳು ಹೇಳ್ಬೇಕ, ಇಲ್ಲಿ ಕಂಡ್ರೆ ಸುಮ್ಮ ಇದ್ ಬಿಡ್ಬೇಕ.
ಹೌದು.
ಹೌದಿಲ್ಲ?
ಹಾ,
ನಾವೊಂದು ಉದಾಹರಣೆ ಹೇಳ್ತೀನಿ ಕೇಳಿಲ್ಲ.
ಹೆಂಗ?
ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ ತೆಳಗತ್ತೇಳಿ ವೇದ ಸುಳ್ಳಾದ್ರೂ ಗಾದಿ ಸುಳ್ಳಾಗಂಗಿಲ್ಲ.
ಹೌದು ಹೌದೌದು.
ಹೌದಿಲ್ಲ? ವೇದ ಸುಳ್ಳಾದ್ರೂ ಗಾದಿ ಸುಳ್ಳಾಗಂಗಿಲ್ಲ.
ಹಾ,
ಗಾದಿ ಮಾತು ಹೇಳ್ಯಾರ ಹಿರಿಯಾರ, ಈ ಸದ್ಯಕ್ಕಾದ್ರೂ ಹೇಳ್ತಾರ ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ ತೆಳಗತ್ತೇಳಿ.
ಏನ್ ಹೇಳ್ಯಾರು? ಹೌದಾ? ಹೇಳ್ಯಾರ.
ಹಂಗ ಹೇಳಿಲ್ಲ.
ಹಾ, ಮತ್ತೆ ಹೆಂಗ ಹೇಳ್ಯಾರು?
ಈ ಪೂಜಾಬಾಯಿ ಇಂಥವ್ರು ನೋಡಿ ಹೇಳ್ಯಾರ.
ಹೌದೌದು.
ಹೆಂಗ ಕೇಳು, ಪೂಜಾಬಾಯಿ ಒಂದಿನ ಏನ್ ಮಾಡ್ತಿದ್ಲು, ಮನೆಯೊಳಗ ಕಸ ಹೊಡಕ್ತಿದ್ಲತ್ತ.
ಹೆಂಗ? ಕಸ. ಹಾ
ಕಸ ಹೊಡಕ್ತಿದ್ಲತ್ತ.
ಹಾ ಹಾ
ಕಸ ಹೊಡಗು ಟೈಮ್ದೊಳಗ ಕಸ ಹೊಡ್ಕೋತ ಕಸ ಹೊಡ್ಕೋತ ಹೆಣ್ಮಕ್ಳು ಎಲ್ಲಿ ಬಂದು ಗೊಳೆ ಹಾಕ್ತಾರು?
ಏನಾಗೈತಿ? ಬಾಗಲ ಸುಳುಕಿಗೆ.
ಬಾಗಿಲು ಸುಳ್ಕಿ ಗೊಳೆ ಹಾಕ್ತಾರ.
ಹಾ ಹಾ ಹೌದೌದು.
ಹೌದಿಲ್ಲ? ಕಸ ಹೊಡ್ಕೋತ ಬಂದು ಬಾಗಿಲು ಸುಳ್ಕಿ ಗೊಳೆ ಹಾಕ್ತಾರು.
ಹಾ ಹಾ
ಆ ಕಸ ತುಂಬ್ಕೋಕ್ ಬತ್ತೇಳಿ ಹಿಂಗ ಕೈಲಿ ಕಸ ಗೊಳೆ ಮಾಡಿ ಬುಟ್ಟೆ ಹಾಕೋತಾರ ಅದನ್ನ.
ಹಾ, ಬೇಕಾರೆ ಬುಟ್ಟ್ಯಾಗಾರ ಹಾಕೋತಾರ, ಬೇಕಾರೆ ಕಸಬರಿಗೆ ಇಟ್ಟು ಕಸಬರಿಗೆ ಮ್ಯಾಲಾರ ಇಟ್ಕೋತಾರ ಹಿಂಗ.
ಹೌದಿಲ್ಲ? ಹಾ, ಹೌದಿಲ್ಲ?
ಹೌದಾ?
ಹಂಗ ಕೈಲೆ ಕಸ ಗೋಳೆ ಮಾಡ್ಕೊಂಡ ಹಾಕೋ ಹೊಡ್ದ್ರ ಪೂಜಾಗ ಚೋಳ ಕಡಿತತ್ತ ಅಲ್ಲಿ
ಅದು ಕಸದಾಗ.
ಕಸದಾಗ.
ಹೌದಾ?
ಕಸದಾಗ ಚೋಳ ಕಡಿತತ್ತ.
ಚೋಳ ಕಡೆ ಅಂತ ಅದ ಊರಾಗ ಒಬ್ಬ ಹಿರಿಯ ನಮ್ಮ ಕಾಕ ಕೂತವ, ರೇಷನ್ ಪಟಕದ ಕಾಕ ಅಂತ ಹಿರ ಮನುಷ್ಯ ಒಬ್ಬ ಔಷಧ ಕೊಡ್ತಿದ್ದತ್ತ ಚೋಳ ಕಡ್ದವ್ರಿಗೆ.
ಹಾ ಹಾ. ಚೋಳ ಕಡದವ್ರಿಗೆ.
ಚೋಳ ಕಡ್ದವ್ರಿಗೆ ಔಷಧ ಕೊಡ್ತಿದ್ದತ್ತ.
ಹಾ ಹಾ.
ಅವಾಗ ಪೂಜೆ ಕಸ ಪಸ ಅಲ್ಲೇ ಬಿಟ್ಟು ಕೆಸಿಂದ ಚೋಳ ಕಡ್ದೈತಿ ಬಟ್ ಹಿಡ್ಕೊಂಡು ಸಂದ್ರಿದ್ರ ಓಡ್ ಹೋಗಿ ಕೆಸಿಂದ ಕಾಕಾಗ ಅನ್ಲತ್ತ.
ಅಯ್ಯೋ ಮಾವ ಕಡಿತೋ ಅಂದ್ರತ್ತ.
ಏಯ್ ಹಿಂಗದ ಇರ್ಲಿ ಯಾಕಂತ ಕೇಳಿದ್ರ ಅವಾಗ ಆ ಕಾಕ ಹೇಳಿದತ್ತ, ತಂಗಿ ಎಲ್ಲಿ ಕಡ್ಸ್ಕೊಂಡಿ ಅಂದತ್ತ.
ಹಾ ಹಾ. ಹೌದಾ? ಏನಂತ?
ಬಾಗಲ ಸುಳುಕ್ಯಾಗ ಕಸ ಹುಡ್ಗಾಕತ್ತೀನ್ರಿ, ಕಸ ತುಂಬ್ಕೊಳಕತ್ತೀನಿ ಅಜ್ಜ, ಚೋಳ ಕಡ್ದದ ಔಷಧ ಕೊಡು ಅಂದತ್ತ.
ಹಾ ಹಾ. ಹೌದೌದು.
ಅವಾಗ ಕಾಕ ಹೇಳಿದತ್ತ, ಇರ್ಲಿ ಅವಾಗ ಕಡ್ಸ್ಕೊಂಡ್ ಏನ್ ಮಾಡಾಕ್ ಬರಂಗಿಲ್ಲ, ಆ ನೀ ಔಷಧ ತಗೋ, ನಿನಗ ಚೋಳ ಎಲ್ಲಿ ಕಡ್ದದ ಆ ಜಾಗಕ್ಕೆ ಹೋದಿದನ್ನ ಹಚ್ಕೋ ಅಂದತ್ತ ಅವ.
ಏನಂತ? ಹಾ ಹಾ. ತಗೋ. ಹೌದೌದೌದು.
ಹೌದಿಲ್ಲ?
ಹಾ.
ನಿನಗ ಚೋಳ ಎಲ್ಲಿ ಕಡ್ದದ ಆ ಜಾಗಕ್ಕೆ ಹೋಗಿ ಹಚ್ಕೋಣ ಅಂತಲೇ.
ಹಾ ಹಾ.
ಇದು ಹೆಂಗಸರು ಬೂದ್ರಿ ಮೊಣಕಾಲ್ ತೆಳಗಂದಂಗ ಇದು ಪೂಜೆ.
ಹಾ, ಏನ್ ಮಾಡ್ತು?
ಏನ್ ಮಾಡ್ತಿ ಅಂದ್ರ ಬಂದಾಕಿನ ಹೊಳೆ ಬಂದ ಕೆಸದ ಏನೋ ಬಾಗಲ ಸುಳುಕ್ಯಾಗ ಅಲ್ಲಿ ಚೋಳ ಕಡಿತ್ ನೋಡು, ಆ ಜಾಗ ಹುಡುಕ್ಯಾಡಿ ಅಲ್ಲಿ ಔಷಧ ಹಚ್ಚಾಕತ್ತಿದ್ಲಿಕ್ಕಿ.
ಹಾ ಹಾ. ಹಾ. ಆ ಜಾಗ ಹುಡುಕಾಡಕತ್ತ ಹಾ.
ಅದ ಟೈಮ್ ಕ ನಾ ಬನ್ನಿ, ಏನ್ ಮಾಡಾಕತ್ತಿ ಎಣ್ಣೆ ಬಾಗಲ ಸುಳುಕ್ಯಾಗ?
ಹಾ, ಏನಂತ? ಹಾ ಹಾ.
ಅವಾಗ ಅಂದು,
ನಾನು ಕಡ್ದಾಯ್ತು ಮಾವ ಅಂದಳಕ್ಕೆ.
ಏ ಇತ್ತೇನು ಬಾಯಿ ಮಾಡಿಲ್ಲ ನೀ ಯಾಕೆ ಕಟ್ಟು ಅಂತ ಹೇಳ್ತಿ. ಚೋಳ ಕಡ್ದದ ನನಗೆ ಈ ಜಾಗದಾಗ ಔಷಧ ಕೊಡು ಅಜ್ಜ ಅಂತ ಹೋಗಿನಿ.
ಹಾ ಹಾ.
ಅಜ್ಜ ನಿನಗೆ ಯಾವ ಜಾಗದಾಗ ಕಡ್ದದ ಆ ಜಾಗಕ್ಕೆ ಇದನ್ನ ಹಚ್ಚ ನಾನು, ನನಗೆ ಚೋಳ ಇಲ್ಲೇ ಬಾಗಲ ಸುಳುಕ್ಯಾಗ ಕಡ್ದದ, ಅದಕ್ಕೆ ತಂದು ಈ ಜಾಗಕ್ಕೆ ಹಚ್ಚಾಕತ್ತುನು ಅಂದ್ಲಿಕ್ಕಿ.
ಹೌದೌದು. ಆಹಾ.
ಹೌದಿಲ್ಲ?
ಹಾ ಹಾ.
ಅವ ಹೇಳಿದ ಮುತ್ತ ಏನು, ನಿನಗೆ ಎಲ್ಲಿ ಕಡ್ದೋ ಯಾವ ಜಾಗದಾಗ ಕಡ್ದದ ಆ ಜಾಗಕ್ಕೆ ಹಚ್ಕೋ, ಏನು ಬಳ್ಳಿ ಕಡ್ದದೋ ಖಾಲಿ ಕಡ್ದದೋ ಆ ಜಾಗಕ್ಕೆ ಹಚ್ಕೋತಳಿ ಔಷಧ ಕೊಟ್ಟಾನ.
ಏನಂತ? ಹಾ ಹಾ.
ಈಕಿ ಆ ಜಾಗಕ್ಕ ಚೋಳ ಕಡ್ದ ಜಾಗಕ್ಕೆ ಹಚ್ಚು ಅನ್ನದ್ಲಿ ಗ್ವಾಡಿಗೆ ಹಚ್ಚಾಕತ್ತಿದ್ಲತ್ತ.
ಈಗ ಗ್ವಾಡಿಗೆ ಹಚ್ಚಕ್ ಹೋಗ್ಯಾಳ, ಹಾ.
ಹೌದಿಲ್ಲ? ಹಂಗ ಔಷಧ ಕೊಟ್ಟದ್ದು ಗಾಡಿಗೆ ಹಚ್ಕೊಳಕ್ ಹೋಗ್ಬ್ಯಾಡ್ರಿ.
ಹೌದೌದು. ಹಾ ಹಾ.
ನಿಮ್ಗೆ ಎಲ್ಲಿ ಕಡದ ಅಲ್ಲೇ ಅಟ್ಟ ಹಚ್ಕೊಂಡ್ರ ಅದು ನೋವು ಮಾಯ್ತದ, ಗಾಯ ಹೋಗ್ತದ.
ಎಲ್ಲಿ ಕೇಳ್ತೈತೆ ಆ ನೆಟ್ಟ ಕೆರ್ಕೋಬೇಕು, ಸಿಕ್ಕಾಲ ಕೆರ್ಕೋದ ಶಾಪ್ಟಿಕ್ ಆಕೈತಿ.
ಹೌದಿಲ್ಲ?
ಹಾ ಹಾ.
ಇಂಥವ್ ಏನಾರ ಹೊಸ ಹೊಸ ಹೇಳ್ರಿ.
ಹಾ ಹಾ.
10 ವರ್ಷ ಆತ್ ಇದ ಹೋರಿ ಕತ್ತಿನ ಹೇಳಕತ್ತೀರಿ. ಆ ಹೋರಿನೂ ನಂದ, ಆ ಸಣ್ಣ ಹೋರಿನು ಹೆಗಲ ಮ್ಯಾಗ ಹೊತ್ತದ ಹೋರಿನೂ ನಂದ.
ಹಾ. ಹೋರಿ ನೋಡಿದಾಗ ಆತ್ಲ ಇವ್ರ.
ಆ
ಹಾ,
ಹೆಂಗಸರು ನೋಡ್ರಿ ಅಂತ ಹೇಳ್ತಾರ ಮತ್ತ.
ನೀವು ಲಾಜಿಕಾರ ಬರ್ತೈತಿ ನಿಮಗೆ ಹೇಳಾಕ.
ಎಂತ ಬರ್ತಾವ ನೀವು ಭಯ ಮಾತ.
ಇರ್ಲಿ. ಯಾಕಂತ ಕೇಳಿದ್ರೆ ಸಿದ್ದಪ್ಪಣ್ಣ ಬಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ ಹಾ. ಇಲ್ಲ ಇಲ್ಲ ಇಲ್ಲ.
ಇನ್ನ ಮುಂದೆ ವಿಷಯ ಮಾತಾಡೋದ ಕೇಳಿ ಹೆಂಗ ಸ್ಟೋರಿ.
ಹೌದೌದು. ಹೇಳ್ರಿಪ್ಪ.
ಏ ಪುರಮಾಸಿ ಕೂಡಿ ಸರ ಹಾಡಾಕ ಬಂದ ಮ್ಯಾಲ ಅನುಮಾನ ಇಲ್ಯಾಕ,
ಪುರ್ಬಾಸ ಕುಡಿಚಾರ ಹಾಡೋದಕ್ಕ ಬಂದ ಬ್ಯಾಲ ಬಲ ಎಲ್ಲಾಕ
ಏ ತಗದ ಹೇಳ ಪೂರಣ ಲೇಖ ತಿಳದ ಹೋಗಲಿಯಿಂದ ಬೆಳತನಕ, ತಗದ ಹೇಳ ಪೂರಣ ಲೇಖ ತಿಳದ ಹೋಗಲಿಯಿಂದ ಬೆಳತನಕ.
ಅಲಲೇಕ. ಏ ಗಡಿಬೇಡಿ ಹುಡುಗಿ ಗಡಿಬೇಡಿ, ಏ ಗಡಿಬೇಡಿ ಮಾಡಬೇಡ ಹಾಡೋದಕ್ಕ, ಮೊತ್ತ ಮತ್ತಂದಾರ ನೋಡೋದಕ್ಕ.
ಏ ಹೇ ನೋಡುದಕ ಹೇ ಹೇ
ಗಡಿಬೇಡಿ ಮಾಡಬ್ಯಾಡ ಆಡೋದಕ, ಗೊತ್ತ ಮತ್ತಲ್ದಾರ ನೋಡೋದಕ.
ಏ ಪುರ್ಮಾಸಿ ಕೂಡಿ ಶರ ಹಾಡುದಕ್ಕ ಬಂದ ಮ್ಯಾಲ ಅನುಮಾನ ಇಲ್ಯಾಕ.
ಕುರುಬ ಚಕುಡಿ ಚರ
ಹಾಡೋದಕ್ಕ ಬಂದ ಮ್ಯಾಗ ಅನುಮಾನ ಎನ್ಯಾಕ ರಣಲೇಖ
ಏ ತಗದ ಹೇಳ ಪೂರಣ ಲೇಖ ತಿಳದ ಹೋಗಲಿಂದ ಬೆಳತನಕ.
ಬೆಳತನಕ
ತೊರಗ ಹೇಳ ಪೂರಣ ಲೇಖ ತಿಳದ ಹೋಗಲಿಂದ ಬೆಳತನಕ.
ರಣಲೇಖ ಬೆಳತನಕ.
ಏ ಗಡಿಬೇಡಿ ಹುಡುಗಿ ಗಡಿಬೇಡಿ, ಏ ಗಡಿಬೇಡಿ ಮಾಡಬ್ಯಾಡ ಆಡೋದಕ, ಕುರುಬಾಚ ತಲ್ದಾರ ನೋಡೋದಕ.
ಏ ಹೇ ಓಹೋ ಏ ಹೇ.
ಗಡಿಬೇಡಿ ಮಾಡಬ್ಯಾಡ ಆಡೋದಕ, ಕುರುಬಾಚ ತಲ್ದಾರ ನೋಡೋದಕ.
ಅದಕ್ಕೆ ಸಿದ್ದಪ್ಪಣ್ಣ ಇನ್ನೊಂದು ಮಾತು ಹೇಳಿದ್ರು ಅವರು, ಒಂದು ಜನಪದ ಹಾಡಿದ್ರು.
ಏನಾಗದ ಮಂಜುವಣ್ಣ? ಏನ್ ಹೇಳ್ಯಾರು? ಹೆಂಗ?
ಜನಪದ ಹಾಡಿಕೆಸಿಂದ ಬಿಟ್ಟು ಹೋದ ಹುಡುಗಿ ಸಟ್ಟಾಗ್ಬೇಕತ್ತ.
ಹೂವ
ಬಿಟ್ಟುದು ಹೊಳ್ಳಿ ಹಿಡ್ಕೋದು ನಾವು
ಬಿಟ್ಟದು ಹಾಳಿ ನಾವು ಎಂದು ಹಿಡಿದಿಲ್ಲ.
ಯಾಕಡ
ಏ ಹಂಗೇನಿಲ್ಲ, ಯಾಕಂತ ಕೇಳಿದ್ರ ಒಂದು ಉದಾಹರಣೆ ಹೇಳೋದೈತೆ ಅವ್ರಿಗೆ.
ಯಾಕ?
ನೀವು ಹಳ್ಳಕ್ಕೆ ಕೆಡಿಬೇಡ್ರಿ, ಒಂದು ಸ್ವಲ್ಪ ಸಮಾಧಾನ ಮಾಡ್ಕೊರಿ.
ಹೌದಾ?
ಹೌದಿಲ್ಲ? ಇಲ್ಲ, ನಿಮಗೆ ಸಿಟ್ಟು ಹತ್ತಲ್ಲಕ್ಕೆ ಸಮಾಧಾನ ಮಾಡ್ಕೋರಿ. ಯಾಕಂದ್ರೆ ಗಂಡ ಮಕ್ಕಳು ತಾಳ್ಮೆ ಇರಬೇಕು, ಹೌದಿಲ್ಲ?
ಹೌದೌದು. ಕಾಲಾಗಿನ
ಮನಿ ಸಂಸಾರ ಬಾರ ಎಲ್ಲ ಜಕ್ಕೊಂಡ್ ಹೋಗೋರು ಯಾರು?
ಗಂಡ ಮಕ್ಕಳ.
ಗಂಡ ಮಕ್ಕಳನ್ನ, ಹೌದಿಲ್ಲ?
ಹೌದು.
ಮನಿ ಒಳಗ ಕಷ್ಟ ಬರ್ಲಿ, ಸುಖ ಬರ್ಲಿ, ದೇನೇ ಇರ್ಲಿ, ಏನೇ ಇರ್ಲಿ ಕರೆ, ಏನ್ ಬೇಕಾದಿರ್ಲಿ.
ಏನ್ ಬೇಕಂತಿರ್ಲಿ.
ಯಾಕಂದ್ರೆ ಹೆಣ್ಮಕ್ಳು 200 ರೂಪಾಯಿ ದುಡಿದ್ರಪ್ಪ ಅಂತಂದ್ರ 400 ರೂಪಾಯಿ ಸೀರೆ ತಗೋ ಮ್ಯಾಳ ಅದ, ಹೌದಿಲ್ಲ?
ಹೌದೌದು.
ಗಂಡ ಮಕ್ಳು ಹಂಗಿಲ್ಲ.
ಮತ್ತೆ ಹೆಂಗ?
ಹಂತ್ಯಕ್ಕೆ ಸಾಕಷ್ಟು ರೊಕ್ಕಿದ್ರು ಆ ಹೆಗಲ ಮ್ಯಾಗ ಮುಂಡ ಹರಿದ್ರು ಭಾಳ ವಿಚಾರ ಮಾಡಿ ನಾಳೆಗೆ ಬರ್ತದ, ನಾಳೆ ಬರ್ತದ, ನಾಡ್ದು ಇಂಥ ಒಂದು ದೇನೆ ಕೊಡ್ಬೇಕಾಗ್ಯದ ಅಂತೇಳಿ ಹಿಂಗೆ ವಿಚಾರ ಮಾಡ್ಕೇಸ್ನ ಬಾಳೆ ಮಾಡ್ಯಾರ ಗಂಡ ಮಕ್ಕಳು, ಹೌದಿಲ್ಲ?
ಇದ್ರು ಸಹಿತ. ಹೌದೌದು.
ಅದಕ್ಕೆ ಹೇಳ್ಯಾರು ಹೆಣ್ಮಕ್ಳು ಹಿರಿಯತನ ಅಲ್ಲ, ಕ್ವಾನಿನ ಗಳೆ ಅಲ್ಲ ಅಂತೇಳಿ, ಹೌದಿಲ್ಲ?
ಹೌದಾ?
ಇವ್ರ ಕೈಯಾಗ ಹಿರಿತನ ಕೊಡುದು ಬ್ಯಾಡ ಇವತ್ತ, ಹೌದಿಲ್ಲ?
ಇವ್ರ ಕೈಯಾಗ ಹಿಡ್ತಾನ ಕೊಟ್ರೆ ಏನಾಕತಿ ಹೇಳಣ?
ಹೆಂಗಾಕತಿ?
ಕಾಗೆ ಕೈಯಾಗ ಕಚೇರಿ ಕೊಟ್ಟಂಗ ಆಕತಿ. ಅದೇನ ಕಚೇರಿ ತುಂಬ ಇಸಿ ಮಡಿತಪ್ಪ.
ಏ ಇರ್ಲಿ, ಯಾಕಂತ ಕೇಳಿದ್ರ ಜನಪದ ಹಾಡಿದ್ರ ಅವರೊಂದು ಹೋಗಿ ಬಾರ ಪಾರಿವಾಳ ಗೆಳತಿಯ ಮನಿ ತನಕ ಐತೆ ಅದ, ಇವ್ರು ಗೆಳೆಯನ ಮನಿ ತನಕ ಅಂತ.
ಹೆಂಗ ಹೇಳ್ಯಾರು? ಹಾ, ಇವ್ರ ಏನ್ ಪ್ರಿಂಟ್ ಮಾಡ್ಯಾರ ಯಾಮಲ್ಲ ಅದನ್ನ?
ನೋಡಿದಾರ ಮಾವನ.
ಯಾಕಂತ ಕೇಳಿದ್ರ ಒಟ್ಟ ಜಾನಪದ ಹಾಡಿದ್ರ ಒಟ್ಟ ಒಂದ ಧಾಟಿ ಒಳಗ ಮೂರು ಮೂರು ಹಾಡ್ಬೇಕ, ಒಂದ ದಾಟ್ಯಾಗ ಮೂರು ಮೂರು ಹಾಡ್ಬೇಕು.
ಹೆಂಗ? ಒಂದ ದಾಟ್ಯಾಗ.
ಅದು ಓಲ್ಡ್ is gold. ನೀ ಏನ್ ಹೇಳಿದ ಅನ್ನ ಕೊಡಲ್ಲ ಇದೇ ಅವ್ರಿಗೆ. ಹಾ, ಓಜ್ is goes ಅಲ್ಲ, ಇಂಗ್ಲಿಷ್ ಮೀಡಿಯಮ್ ಅದವ್ರು ಏನ್ ಲಂಡನ್ ಹುಟ್ಟಿದಾರ್ತೆ ಓಲ್ಡ್ is gold ಅಂತ, ಹೌದಿಲ್ಲ?
ಇಲ್ಲೇ ಕನ್ನಡ ಹೆಂಗ?
ಒಟ್ಟ ಒಂದ ದಾಟಿ ಒಳಗ ಓಲ್ಡ್ is ಗೋಲ್ಡನ ಅವ್ರ ಹಾಡಿದವ್ರ ಹೆಸರು ಹೇಳಿ ಹಾಡುದು ಮತ್ತ ಹಂಗ ಅಲ್ಲ, ಹಾಡಿದವ್ರ ಹೆಸರು ಹೇಳೇಳೆ ಯೂಟ್ಯೂಬ್ದಾಗ ಹೊಡೆದ್ರು ಸದ್ಯ ನಮ್ಮ ಬೀರಪ್ಪಣ್ಣ ಗುಡುಗುಡಿಯವ್ರು ಯೂಟ್ಯೂಬ್ದಾಗ ಹೊಡೆದ್ರು ಅವ್ರು ಹಂಗ ಹಾಡಿರ್ಬೇಕು, ಅವ್ರ ಇರ್ಬೇಕ, ಹೌದಿಲ್ಲ?
ಹೌದಾ? ಹೌದಾ? ಹಾ, ಹಾಡುದು. ಹಾ, ಹೌದು.
ಕೇಳಿ ಹೆಂಗ ಹಾಡ್ಯಾರು.
ಹೆಂಗ ಹಾಡ್ಯಾರು?
HB Parit ಅವ್ರು ಹಾಡಿದ್ದು.
ಹೆಂಗ?
ನಿನ್ನ ನೆನಪು ನಳ್ಳೊಳಗ ಕಾಡತೈತಿ ದಿನ ಬೆಳಗ, ನಿನ್ನ ನೆನಪು ನಳ್ಳೊಳಗ ಕಾಡತೈತಿ ದಿನ ಬೆಳಗ.
ಏ ಹಸಿವು ನಿದ್ದೆ ನೀರಡಿಕಿಲ್ಲ ನೀ ಬರತಿಯಾವಾಗ.
ಅಕ್ಕಿ ಕಾಳು ಒಕ್ಕೊಂಡ್ ಬೆಳಕ್ ಬರ್ತಾಳ.
ಇದು ಒಂದು ದಾಟಿ ಆಯ್ತು.
ಏ ನೆನಪಿಟ್ಕೋ, ಒಂದನ್ನ
ಇದ್ರಾಗ
ಒಂದಣ್ಣ
ಇನ್ನೊಂದು ಇದ್ರಾಗ ವರ್ತಮಾನ ಮಾಂಜರಿಯವ್ರು ಹಾಡಿರ್ತಕ್ಕಂಥದ್ದು.
ಒಂದನ್ನ
ಕಟಗೊಂಡ್ಯಾಕ ಗುಳದಾಳಿ ಹಚ್ಚಿದಿ ಮನಸ್ಸಿಗೆ ಹಳಹಾಳಿ, ಕಟಗೊಂಡ್ಯಾಕ ಗುಳದಾಳಿ ಹಚ್ಚಿದಿ ಮನಸ್ಸಿಗೆ ಹಳಹಾಳಿ, ಕಡಿತನಕ ನೀ ಇರ್ತಿ ಅಂತ ಕಳ್ಕೋನಲ್ಲ ಕಳಬಳ್ಳಿ.
ಬರ್ರ ಹಳ ಹಾಳಿ ಹಳ ಹಾಳಿ ಕಳಬಳ್ಳಿ.
ಹೌದಿಲ್ಲ?
ಇದು ಎರಡನೇದ್ದು.
ಇನ್ನೊಂದು ಆನಂದ ಮಹಲಿಂಗ್ಪುರ ಅವ್ರು ಹಾಡಿದ್ದು.
ಇನ್ನು ಮೂರನೇದ್ದು ಬತ್ ನೋಡು.
ಮೂರನೇದ ಹಾದ ಹೊಂಟಿ ಓಣ್ಯಾಗ ಕೈಯ ಮಾಡಿದಿ ಅಗಸ್ಯಾಗ, ಹಾದ ಹೊಂಟಿ ಓಣ್ಯಾಗ ಕೈಯ ಮಾಡಿದಿ ಅಗಸ್ಯಾಗ, ಒಳ್ಳಿ ನೋಡಿ ಹೋದಿ ಗೆಳತಿ ಗಾಡಿ ಹತ್ತಿ ಹೋಗಾಗ.
ಇನ್ನು ಬೆಳಿಗ್ಗೆ ಎದ್ದು ಊರಿಗೆ ಹೋಗುವಾಗ ಹೊಳ್ಳಿ ಮಾರಿ ನೋಡುದು ಹಾಡ.
ಇರ್ಲಿ, ಯಾಕಂತ ಕೇಳಿದ್ರ ಒಂದ ಮಾತು ಹೇಳೋದದ ಇಲ್ಲಿ.
ಯಾಕ್ರಿಪ್ಪ? ಏನಂತ?
ನಮ್ಮ ಬೀರಪ್ಪಣ್ಣ ಗುಡುಗುಡಿ ಅವರು ಯೂಟ್ಯೂಬ್ದವ್ರು ಹೊಸದಾಗಿ ನಮ್ಮ ಇವತ್ತು ಇಡಿವೆ, ಯಾಕಂದ್ರೆ ಯಾವಾಗೂ ನಾವು ಎಷ್ಟು ಹಾಡಿ ಕರೆ ನಮ್ಮ ಯೂಟ್ಯೂಬ್ದೊಳಗ ನಮ್ಮ ಇಡಿವೆಗಳನ್ನ ಮಾಡಿಲ್ಲ ಅವರು, ಇವತ್ತು ಪ್ರಥಮ ಮಾಡಕತ್ತಾರೆ.
ಹಾ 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 ಮಾಡಿಲ್ಲ ಮಾಡಿಲ್ಲ. ಹೌದಾ?
ಹೌದಿಲ್ಲ?
ಹಾ ಹಾ
ಒಂದು ಮಾತು ಹೇಳೋದದ ಇವತ್ತಿನ ದಿವಸ.
ಏನಂತ?
ಯಾಕಂದ್ರೆ ಇಲ್ಲಿ ಕೆಲವೊಬ್ರು ಚಲೋ ಹತ್ತಿರ್ತಾರ, ಒಬ್ರು ಸುಮಾರು ಹತ್ತಿರ್ತಾರ. ಇದು ಜಾನಪದ ಅಂತಕ್ಕಂಥದ್ದು ಊಟದೊಳಗೆ ಉಪ್ಪಿನಕಾಯಿ ಇದ್ದಂಗ ಅಷ್ಟ.
ಹೌದಾ?
ಹೌದಿಲ್ಲ?
ಹಾ ಹಾ
ಅತಿಶಯ ಊಟ ಎಲ್ಲ ಉಪ್ಪಿನಕಾಯಿ ಇದ್ರೆ ತಿನ್ನಾಕ ಬರಂಗಿಲ್ಲ.
ಬಾಯಿ ಒಂದ್ ಸ್ವಲ್ಪ ಇದಾಗತ್ತೆ.
ಹೌದಿಲ್ಲ?
ಹಾ ಹಾ
ವಿಶೇಷವಾಗಿ ಜಂಬಿಗಿ ಮಂಜುನ ಒಂದು ಪದ್ಧತಿ ಅದ.
ಹೆಂಗ?
ಸರ್ಜೋಡಿ ಮೇಳವರು ಜಾನಪದ ಹಾಡು ಮಟ್ಟ ನಾವ್ ಯಾರಿಗೂ ಒಟ್ಟೆ, ಯಾಕಂದ್ರೆ ಅದಕ್ಕೆ ಹೇಳ್ಯಾರ ಒಂದು ಮಾತ, ಕೆನಕುತಕ್ಕ ಜಗಳಲ್ಲ, ಉಲುಕುತಕ್ಕ ಬಸರಲ್ಲತ್ತ.
ಏನಂತ? ಹೌದಾ?
ಹೌದಿಲ್ಲ?
ಹಾ
ನಾ ಹ್ಯಾಗ ಇದೇ ಹಾದ ಪಳೆದಾಗಾದ್ರೂ ನಮ್ಮ ಗುರುಗಳು ಬರ್ದಿರ್ತಕ್ಕಂಥ ದಾಟಿ ಒಳಗ ಪದ ಏನಿರ್ತಾವ ಪದದ ದಾಟಿ ಕ್ಯಾಲಿ ಅದನ್ನೇ ಲಾಸ್ಟಕ್ಕೆ ಒಂದು ಹಾಡಿ ಹೋಗಿದ್ವಿ ನಾವು.
ಹಾ ಹಾ ಅಷ್ಟಲ್ಲ.
ಹೌದಿಲ್ಲ?
ಹಾ ಹಾ
ನೀವು ಬಂದ ಕೇಸಿಂದ ಏನು ಹೋಗಿ ಬಾರೋ ಪಾರಿವಾಳ ಅಂತೇಳಿ ದಾಟಿ ಹಾಡಿದ್ರು ನೋಡು.
ಪಾರಿವಾಳ ಬತ್ತು.
ಇನ್ನು ಪಾರಿವಾಳ ನಮ್ಮ ಕೈಯಾಗ ಸಿಕ್ಕ ಹೊತ್ತೇರು ಅದೇನಾಕೈತೆ ಗೊತ್ತಿಲ್ಲ.
ಹಾ ಹಾ
ಹೌದಿಲ್ಲ?
ದೇವ್ರಿಗೆ ಗೊತ್ತು.
ಇದಕ್ಕೆ ಇರ್ಲಿ, ಭಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಪಾರಿವಾಳ ಹೋಗಿ ಏನು ಹೊಳ್ಳಿ ನಿಡುಗುಂದಿ ಮುಡ್ತತ್ತ, ಏನ ಹೊಳ್ಳಿ ಏನು ಜಂಬಿಗೆ ಹೋಗ್ತೈತಿ ಹೇಳಕ್ ಬರತ್ತ.
ಏ ಅದೇನು ಹೇಳಕ್ ಬರಲ್ಲ, ಮುಂದಿನ ಮಾತು ಮುಂದೆ ಇರ್ಲಿ, ಭಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ ಹಾ ಹೆಂಗ್ರಿಪ್ಪ?
ಕೇಳಿ ಹಂಗ ಹಾಡಿ ಹಾಡಿ ಹೇಳ್ತೀನಿ ನಾ ಚೊಕ್ಕ, ನಮ್ಮಪ್ಪ ಮಾಡಿದ ಕವತೂಕ.
ಹಾಡಾಡಿ ಹೇಳುವೆಲ್ಲ ಸೊಕ್ಕ, ನಮ್ಮಪ್ಪ ಮಾಡಿದ
ಕವತುಕ
ಏ ಬ್ರಹ್ಮದೇವ್ರ, ಏ ಬ್ರಹ್ಮದೇವ್ರ, ಏ ಬ್ರಹ್ಮದೇವ್ರ ಸೃಷ್ಟಿಯ ಮಾಡುವುದಕ್ಕ, ಮಾನಸ ಪುತ್ರರ ಹುಟ್ಟುವುದಕ್ಕ, ಬ್ರಹ್ಮದೇವರ ಸೃಷ್ಟಿಯ ಮಾಡುವುದಕ್ಕ, ಮಾನಸ ಪುತ್ರರ ಹುಟ್ಟುವುದಕ್ಕ.
ಹುಟ್ಟುವುದಕ್ಕ ಮಾಡುದಕ್ಕ ಹುಟ್ಟುವುದಕ್ಕ.
ಗಡಿಬೇಡಿ ಹುಡುಗಿ ಗಡಿಬೇಡಿ, ಏ ಗಡಿಬೇಡಿ ಮಾಡಬೇಡ ಹಾಡೋದಕ್ಕ, ಸುತ್ತ ಮತ್ತದಾರ ನೋಡೋದಕ್ಕ.
ಏ ನೋಡೋದಕ್ಕ
ಗಡಿಬೇಡಿ ಮಾಡಬೇಡ ಹಾಡೋದಕ, ಮುತ್ತಾಪ ತಂದಾರ ನೋಡೋದಕ.
ಏ ಹಾಡಿ ಹಾಡಿ ಹೇಳುವೆ ನಾ ಚೊಕ್ಕ, ನಮ್ಮಪ್ಪ ಮಾಡಿದ ಕವತೂಕ.
ಹಾಡಿ ಹೇಳುವೆಲ್ಲ.
ನಾಚಕ್ಕ ನಮ್ಮಪ್ಪ ಮಾಡಿದ ಕೌತುಕ.
ಏ ಬ್ರಹ್ಮದೇವ್ರ, ಆ ಬ್ರಹ್ಮದೇವ್ರ, ಏ ಬ್ರಹ್ಮದೇವರ ಸೃಷ್ಟಿಯ ಮಾಡುದಕ, ಮಾನಸ ಪುತ್ರರ ಬ್ರಹ್ಮದೇವರ ಸೃಷ್ಟಿಯ ಮಾಡುದಕ, ಮಾನಸ ಪುತ್ರರ
ಏ ಮಾಡೋದಕ್ಕ ಹುಟ್ಟೋದಕ್ಕ ಮಾಡೋದಕ್ಕ
ಏ ಗಡಿಬೇಡಿ ಹುಡುಗಿ ಗಡಿಬೇಡಿ, ಏ ಗಡಿಬೇಡಿ ಮಾಡಬೇಡ ಹಾಡೋದಕ, ಮುತ್ತಾಪ ತಂದಾರ ನೋಡೋದಕ.
ಹುಟ್ಟುದಕ. ಏ ಹೇ ಓಹೋ.
ಗಡಿಬೇಡಿ ಮಾಡಬೇಡ ಹಾಡೋದಕ, ಮುತ್ತಾಪ ತಂದಾರ ನೋಡೋದಕ.
ಏ ಚೊಚ್ಚಲ ಮಗ ಮರ್ಚಿ ಮುನಿ ಹುಟ್ಟುದಕ್ಕ, ಅತ್ರಿ ಮುನಿ ಮರ್ಚಲ ಮಗ ಆಗುದಕ್ಕ.
ಸತ್ತಲ್ ಭಾಗ ಬರ್ತಿರ್ಬೇ ಹುಟ್ಟೋದಕ, ಅಂಗಿರಸ ಮುಂದ ಹುಟ್ಟೋದಕ.
ಏ ಅಂಗಿರಸ, ಏ ಅಂಗಿರಸ, ಏ ಅಂಗಿರಸ ಹುಟ್ಟ್ಯಾನ ಕೇಳ ಕಡಕ, ತಗದ ನೋಡ ಪೂರಣ ಲೇಖ.
ರಣಲೇಖ
ಅಂಗಿರಸ ಹುಟ್ಟ್ಯಾನ ಕೇಳ ಕಡಕ, ನಾರದ ಹುಟ್ಟಿ ಬರಬಹುದಕ್ಕ.
ಕಡಕ ಬರವುದಕ.
ಏ ಗಡಿಬೇಡಿ ಹುಡುಗಿ ಗಡಿಬೇಡಿ, ಏ ಗಡಿಬೇಡಿ ಮಾಡಬೇಡ ಹಾಡೋದಕ, ನಿನಗಾಗಿ ತಂದಾರ ನೋಡೋದಕ.
ಏ ಹೇ ಓಹೋ.
ಗಡಿಬೇಡಿ ಮಾಡಬೇಡ ಹಾಡೋದಕ, ಮುತ್ತಾಪ ತಂದಾರ ನೋಡೋದಕ.
ಏ ಚೊಚ್ಚಲ ಮಗ ಮರ್ಚಿ ಮುನಿ ಹುಟ್ಟುದಕ್ಕ, ಅತ್ರಿ ಮುನಿ ಮರ್ಚಲ ಮಗ ಆಗುದಕ್ಕ.
ಸತ್ತಲ್ ಭಾಗ ಬರ್ತಿ ಬೆಲೆ ಹುಟ್ಟೋದಕ, ಅವಳಿಂದ ಗಂಡ ಹುಟ್ಟೋದಕ.
ಏ ಅಂಗಿರಸ, ಆ ಅಂಗಿರಸ, ಏ ಅಂಗಿರಸ ಹುಟ್ಟ್ಯಾನ ಕೇಳ ಕಡಕ, ನಾರದ ಹುಟ್ಟಿ ಅಂಗಿರಸ ಹುಟ್ಟ್ಯಾನ ಕೇಳ ಕಡಕ, ನಾರದ ಹುಟ್ಟಿ
ಅಂಗಿರಸ ಕಡಕ ಬರವುದಕ ಕಡಕ ಹೊಟ್ಟೆ ಬರವುದಕ.
ಏ ಗಡಿಬೇಡೆ ಹುಡುಗಿ ಗಡಿಬೇಡೆ, ಏ ಗಡಿಬೇಡೆ ಮಾಡಬೇಡ ಹಾಡೋದಕ, ಮುತ್ತಾಪ ತಂದಾರ ನೋಡೋದಕ.
ಏ ಹೇ ಆಹಾ.
ಕಡಿಬೇಡೆ ಮಾಡಬೇಡ ಹಾಡೋದಕ, ಮುತ್ತಾಪ ತಂದಾರ ನೋಡೋದಕ.
ಏ 10 ಮಂದಿ ಮಾನಸ ಪುತ್ರರು ಹುಟ್ಟುದಕ್ಕ, ತಾಯಿಲ್ಲದೆ ಬ್ರಹ್ಮ ತಂದೆಯಾಗುದಕ್ಕ.
10 ಮಂದಿ ಬಾಲಕ ಪುತ್ತ ಹುಟ್ಟೋದಕ, ತಾಯಿಯಿಂದ ಬ್ರಹ್ಮ ತಂದೆ ಆಗೋದಕ.
ಏ ಮಚ್ಚ ಪುರಾಣದಾಗ ಬರೆಯುವುದಕ್ಕ, ಹೆಣ್ಣಿನ ಬಿಡೆ ಇಲ್ಲ ಕೇಳ ಇದಕ್ಕ.
ಇದಕ್ಕ
ಮಚ್ಚ ಪುರಾಣದಾಗ ಬರೆಯುವುದಕ್ಕ, ಹೆಣ್ಣಿನ ಬಿಡೆ ಇಲ್ಲ ಕೇಳ ಇದಕ್ಕ.
ರಿಯುದಕ ಇದಕ್ಕ
ಮಚ್ಚ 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 ಪುರಾಣದಾಗ ಬರೆಯೋದಕ, ಹಾಡ್ಯಾಡಿ ದೈವಕ ಹೇಳೋದಕ.
ಆಹಾ. ಓಹೋ.
ಮಚ್ಚ ಪುರಾಣದಾಗ ಬರೆಯೋದಕ, ಹಾಡ್ಯಾಡಿ ದೈವಕ ಹೇಳೋದಕ.
ಏ 10 ಮಂದಿ ಮಾನಸ ಪುತ್ರರು ಹುಟ್ಟುದಕ್ಕ, ತಾಯಿ ಇಲ್ಲದೆ ಬ್ರಹ್ಮ ತಂದೆಯಾಗುವುದಕ್ಕ.
10 ಮಂದಿ ಬಾಲಕ ಪುತ್ತ ಹುಟ್ಟೋದಕ, ತಾಯಿಯಿಂದ ಬ್ರಹ್ಮ ಆಗೋದಕ.
ಏ ಮಚ್ಚ ಪುರಾಣದಾಗ ಬರೆಯುವುದಕ್ಕ ನಿಮ್ಮವ್ವನ ಬಿಡೆ ಇಲ್ಲ ಕೇಳ ಇದಕ್ಕ.
ಹೇಳಿದಕ್ಕ
ಮಚ್ಚ ಪುರಾಣದಾಗ ಬರೆಯುವುದಕ್ಕ ಹೆಣ್ಣಿನ ಕೂಣ ಇಲ್ಲ ಕೇಳ
ಇದಕ್ಕ ಹೇಳಿದಕ್ಕ.
ಏ ಕತ್ತಕೋತು ಕತ್ತಕೋತು ಕತ್ಕೋತು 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 ಹಂಗ್ಯಾಕ ಯಾರ್ಯಾರು ಬಂದಿರ ಬರ ಬೈಲಾಕ.
ಇದಕ್ಕ. ಏ ಏ ಓಹೋ
ಕತ್ಕೋತು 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 ಹಂಗ್ಯಾಕ ಯಾರ್ಯಾರು ಬಂದಿರ ಬರ ಬೈಲಾಕ.
ಏ ಕಚ್ಚು ಕೂಚು ಆ ಕಚ್ಚು ಕೂಚು ಆ ಕಚ್ಚು ಕೂಚು ಕಚ್ಚು ಕೂಚು ಹಂಗ್ಯಾಕ ನೀವು ಎಷ್ಟು ಮಂದಿ ಬಂದಿರಿ ಬರ್ರೆ ಬೈಲ.
ಕತ್ತು ಕೂತು ಕತ್ತು ಕೂತು ಯಾಕ ಕೇಜಕ
ಏ ಕಚ್ಚು ಕೂಚು ಕಚ್ಚು ಕೂಚು ಹಿಂಗ್ಯಾಕ ನೀವು ಯಾರ್ಯಾರು ಬಂದಿರಿ ಬರ್ರೆ ಸ್ಟೇಜ.
ಯಾಕ
ಏ ಕತ್ತು
ಜಾಕ
ಏ ಏ ಓಹೋ
ಕೋತು ಕತ್ತು ಕೋತು ಕತ್ತು ಕೊತ್ತು ಕತ್ತು ಕೊತ್ತು ಕತ್ತು ಕೊತ್ತು ಕತ್ತು ಕೊತ್ತು ಹಂಗ್ಯಾಕ ಯಾರ್ಯಾರು ಬಂದಿರ ಬರ ಬೈಲಾಕ. ಕತ್ತು ಕೊತ್ತು ಕತ್ತು ಕೊತ್ತು ಕತ್ತು ಕೊತ್ತು ಕತ್ತು ಕೊತ್ತು ಹಂಗ್ಯಾಕ ಯಾರ್ಯಾರು ಬಂದಿರ ಬರ ಬೈಲಾಕ.
ಏನಾಂತ ಬರಬೇಡ ಮಕ್ಕಳಕ ಬಂದವ್ರನ್ನ ತುಳಿದೇವ ಕೇಳ ನೆಲಕ.
ನಾಲ್ಕ ಬರಬೇಡ ಲಲ್ಲ ಎಡಕ ಬಂದಕ್ರ ತೊಳದೆಲ್ಲ ಕೇಳಲಕ.
ಏ ಸಿಗಬಾರ್ದ ಏ ಸಿಗಬಾರ್ದ ಏ ಸಿಗಬಾರ್ದ ಬಂದು ಸಿಕ್ಕಿ ನನ್ನ ಎಡಕ ತಿಳದ ಹೋಗಲಿ ಇಂದ ಬೆಳತನಕ.
ಹೌದಾ?
ಜಾಡ್ಸ
ಸಿಗಬಾರ್ದ ಬಂದು ಸಿಕ್ಕಿ ನನ್ನ ಎಡಕ ತಿಳದ ಹೋಗಲಿ ಇಂದ ಬೆಳತನಕ.
ಬಿಡಬೇಡ
ಏ ಕಡಿಬೇಡೆ ಹುಡುಗಿ ಕಡಿಬೇಡೆ, ಏ ಕಡಿಬೇಡೆ ಮಾಡಬೇಡ ಹಾಡೋದಕ ಮುದ್ದ ಬತ್ತಲ್ದಾರ ನೋಡೋದಕ.
ಏ ಹೇ ಓಹೋ
ಕಡಿಬೇಡೆ ಮಾಡಬೇಡ ಹಾಡೋದಕ ಮುದ್ದ ಬತ್ತಲ್ದಾರ ನೋಡೋದಕ.
ಏನಾಂತ ಬರಬೇಡ ಮಕ್ಕಳಕ ಬಂದವ್ರನ್ನ ತುಳಿದೇವ ಕೇಳ ನೆಲಕ.
ಪಾತಾಳಕ
ನಾಲ್ಕ ಬರಬೇಡ ಲಲ್ಲ ಎಡಕ ಬಂದಕ್ರ ತೊಳದೆಲ್ಲ ಪಾತಾಳಕ.
ಆ ಸಿಗಬಾರ್ದ ಆ ಸಿಗಬಾರ್ದ ಏ
ಸಿಗಬಾರದ.
ಸಿಗಬಾರ್ದ ಬೈ
ಸಿಗಬಾರ್ದ ಬಂದು ಸಿಕ್ಕಿ ನನ್ನ ಎಡಕ ತಿಳದ ಹೋಗಲಿ ಇಂದ ಬೆಳತನಕ.
ಬೆಳತನಕ ಏ
ಸಿಗಬಾರ್ದ ಬಂದು ಸಿಕ್ಕಿ ಬಾಜೂಕ ಇಂದ ತಿಳದ ಹೋಗಲಿ ಬೆಳತನಕ.
ತಳಕ
ಏ ಗಡಿಬೇಡೆ ಹುಡುಗಿ ಗಡಿಬೇಡೆ, ಏ ಗಡಿಬೇಡೆ ಮಾಡಬೇಡ ಹಾಡೋದಕ ಮುದ್ದ ಬತ್ತಲ್ದಾರ ನೋಡೋದಕ.
ಏ ಹೇ ಓಹೋ
ಗಡಿಬೇಡಿ ಮಾಡಬೇಡ ಹಾಡೋದಕ ಮುದ್ದ ಬತ್ತಲ್ದಾರ ನೋಡೋದಕ.
ಏ ಜಂಬಿಗಿ ಜಾಹಿರ ದೇಶಕ ಬಿರ್ಲಿಂಗ ಬಂದಲ್ಲಿ ನೆನೆಯುವುದಕ್ಕ.
ಏ ಜಬ್ಬಿಗೆ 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 ಜಬ್ಬಿರ ಜಾಹಿರ ದೇಶಕ ನೆಲೆಯೊದಕ.
ನಡ್ದಕ
ಬಸಮ್ಮ ಪದಗಳ ಬರೆಯುವುದಕ್ಕ ನರಿ ಹೊಕ್ಕಂಗ ಕಬ್ಬಿನ ಪಡಕ.
ಕವಿನ ಪಡಕ.
ಬಸಮ್ಮ ಪದಗಳ ಬರೆಯುವುದಕ್ಕ ನರಿ ಹೊಕ್ಕಂಗ ಕಬ್ಬಿನ ಪಡಕ.
ಏ ಬಸಮ್ಮ ಬಸಮ್ಮ ಬಸಮ್ಮನ ಕೈಗಳ ಜಳಕಡಕ ನರಿವಾಕಗ ಕಬ್ಬಿನ ಪಡಕ. ಬಸಮ್ಮನ ಕೈಗಳ ಜಳಕಡಕ ನರಿವಾಕಗ ಕಬ್ಬಿನ ಪಡಕ.
ಏ ಅಡಿಬಟ್ಟಿ ಜಾಹಿರ ದೇಶಕ್ಕ ಲಕ್ಷ್ಮೀದೇವಿ ಬಂದಿಲ್ಲಿ ನೆನೆಯುವುದಕ್ಕ.